ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ಶಂಕರಾಚಾರ್ಯ ಜಯಂತಿಯ ಶುಭಾಶಯಗಳು. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಈ ಭಾರತ ದೇಶ ಆಧ್ಯಾತ್ಮಿಕ ಜಗತ್ತಿಗೆ ಕಳಸಪ್ರಾಯವಾದ ದೇಶ. ದೇವಾನುದೇವತೆಗಳು ಅವತರಿಸಲು ಆಯ್ದುಕೊಳ್ಳುವುದು ಸಹ ನಮ್ಮ ಈ ಪುಣ್ಯಭೂಮಿ ಭಾರತ ದೇಶವನ್ನೇ. ಭಾರತ ದೇಶದಲ್ಲಿ ಅನೇಕ ಮಹಾತ್ಮರು, ದಾರ್ಶನಿಕರು, ಸಂತರು ಅವತರಿಸಿದ್ದಾರೆ. ಆ ಎಲ್ಲ ಮಹಾತ್ಮರಲ್ಲಿಯೂ ಮೇರು ಪರ್ವತದಂತಿರುವವರು ಜಗದ್ಗುರುಗಳಾದ ಆದಿಗುರು ಶಂಕರಾಚಾರ್ಯರು. ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ಜಗತ್ತಿಗೆ ಸಾರಿ ಹೇಳಿದ ಆಚಾರ್ಯತ್ರಯರಲ್ಲಿ ಶಂಕರಾಚಾರ್ಯರೇ ಮೊದಲಿಗರು. ಹಾಗಾಗಿಯೇ ಅವರನ್ನು ಆದಿಗುರು ಶಂಕರಾಚಾರ್ಯರು ಎಂದು ಕರೆಯಲಾಗುತ್ತದೆ. ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಹಲವಾರು ಮತಗಳಿಂದ ದಾಳಿಗೊಳಗಾಗಿ ನಮ್ಮ ಸನಾತನ ಹಿಂದೂ ಧರ್ಮವು ಅವನತಿಯ ಹಾದಿಯಲ್ಲಿದ್ದಾಗಲೇ ಆದಿಗುರು ಶ್ರೀ ಶಂಕರಾಚಾರ್ಯರ ಜನನವಾಯಿತು. ಭೂಲೋಕದಲ್ಲಿ ನಡೆಯುತ್ತಿದ್ದ ಪಾಪಕೃತ್ಯಗಳನ್ನೆಲ್ಲ ಗಮನಿಸಿದ ಪರಮೇಶ್ವರರೇ ಶಂಕರ ಎಂಬ ಹೆಸರಿನ ಯತಿಯಾಗಿ ಭೂಲೋಕದಲ್ಲಿ ಅವತರಿಸಿದರು ಎಂದೇ ನಂಬಲಾಗುತ್ತದೆ. ಕೇರಳದ ಕಾಲಟಿ ಎಂಬ ಪ್ರದೇಶದಲ್ಲಿದ್ದಂತಹ ಶಿವಗುರು ಮತ್ತು ಆರ್ಯಾಂಬೆ ಎಂಬ ದಂಪತಿಗಳ ತಪಸ್ಸಿಗೆ ಮೆಚ್ಚಿದಂತಹ ಶಿವಪರಮಾತ್ಮರು ಈ ದಂಪತಿಗಳಿಗೆ ಗಂಡು ಸಂತಾನದ ವರವನ್ನು ನೀಡುತ್ತಾರೆ. ಅನಂತರ ಶಿವಪರಮಾತ್ಮರ ಅಂಶವು ಆರ್ಯಾಂಬೆಯ ಗರ್ಭವನ್ನು ಸೇರುತ್ತದೆ. ವೈಶಾಖ ಮಾಸದ ಶುದ್ಧ ಪಂಚಮಿಯ ದಿನದಂದು ಶಂಕರಾಚಾರ್ಯರ ಜನನವಾಗುತ್ತದೆ. ಸ್ವಯಂ ಶಿವಪರಮಾತ್ಮರೇ ಶಂಕರರ ರೂಪದಲ್ಲಿ ಅವತರಿಸಿದ್ದ ಕಾರಣದಿಂದ ಹುಟ್ಟು ಜ್ಞಾನಿಗಳಾಗಿದ್ದ ಶಂಕರಾಚಾರ್ಯರು ಸಣ್ಣ ವಯಸ್ಸಿಗೆ ನಾಲ್ಕು ವೇದಗಳಲ್ಲಿಯೂ ಎಲ್ಲ ಶಾಸ್ತ್ರಗಳಲ್ಲಿಯೂ ಪರಿಣತಿಯನ್ನು ಪಡೆದಿದ್ದರು. ಶಂಕರಾಚಾರ್ಯರು ನದಿ ತಟದ ಗುಹೆಯೊಂದರಲ್ಲಿ ಧ್ಯಾನಸ್ಥರಾಗಿರುವಾಗ ಅದ್ವೈತ ತತ್ವ ಸ್ವರೂಪದ ಜ್ಞಾನವನ್ನು ಕಂಡುಕೊಂಡರು. ಅಹಂ ಬ್ರಹ್ಮಾಸ್ಮಿ ಅಂದರೆ ಪರಮಾತ್ಮ ಹಾಗೂ ನಾನು ಎರಡೂ ಬೇರೆ ಬೇರೆಯಲ್ಲ, ಎರಡೂ ಒಂದೇ. ನಮ್ಮೊಳಗಿರುವ ಆತ್ಮವೇ ಪರಬ್ರಹ್ಮ. ಇದುವೇ ಅದ್ವೈತ ತತ್ವದ ಮೂಲಮಂತ್ರ. ಆತ್ಮ ಎಂಬುದೇ ಭಗವಂತ. ನಮ್ಮೊಳಗಿರುವ ಅಜ್ಞಾನವನ್ನು ಹೊಡೆದೋಡಿಸಿದಾಗ ಮಾತ್ರ ಜ್ಞಾನಪ್ರಾಪ್ತಿ ಉಂಟಾಗುತ್ತದೆ. ಆ ಜ್ಞಾನದಿಂದ ಮಾತ್ರ ಭಗವಂತರ ಸ್ವರೂಪ ಲಭ್ಯವಾಗುತ್ತದೆ ಎಂಬುದೇ ಅದ್ವೈತ ಸಿದ್ಧಾಂತದ ಸತ್ವ. ಎಷ್ಟು ದಿನ ನಾವು ಬದುಕಿರುತ್ತೇವೆ ಎನ್ನುವುದು ಮುಖ್ಯವಲ್ಲ, ಹೇಗೆ ಬದುಕುತ್ತೇವೆ ಎನ್ನುವುದೇ ಮುಖ್ಯ ಎಂಬ ಮಾತಿಗೆ ಪೂರಕವಾಗಿದ್ದವರೇ ಆದಿಗುರು ಶಂಕರಾಚಾರ್ಯರು. ಆದಿಗುರು ಶಂಕರಾಚಾರ್ಯರು ಬದುಕಿದ್ದು ಕೇವಲ ಮೂವತ್ತೆರಡು ವರ್ಷಗಳು ಮಾತ್ರ. ಆದರೆ ಅವರ ಸಾಧನೆ ಮತ್ತು ಈ ಜಗತ್ತಿಗೆ ಅವರು ಕೊಟ್ಟಂತಹ ಕೊಡುಗೆಗಳು ಅಪರಿಮಿತವಾಗಿವೆ. ಮೂವತ್ತೆರಡು ವರ್ಷಗಳ ಜೀವಿತಾವಧಿಯಲ್ಲಿಯೇ ಅಖಂಡ ಭಾರತ ದೇಶವನ್ನು ಕಾಲ್ನಡಿಗೆಯಲ್ಲಿಯೇ ಸಂಚಾರ ಮಾಡಿ ಜನರಲ್ಲಿದ್ದಂತಹ ಮೌಢ್ಯವನ್ನೆಲ್ಲ ಅಳಿಸಿ ಏಕೀಕೃತ ಆಧ್ಯಾತ್ಮಿಕ ಭಾವನೆಯನ್ನು ಅವರು ಪ್ರಚಾರಪಡಿಸಿದ್ದರು.
ದೇಶದ ಮೂಲೆ ಮೂಲೆಗಳಿಗೂ ಸಂಚರಿಸಿ ಅದ್ವೈತ ತತ್ವವನ್ನು ಪ್ರತಿಪಾದಿಸುತ್ತಾ ಹಲವಾರು ಮತಗಳಿಂದ ದಾಳಿಗೊಳಗಾಗಿದ್ದ ಸನಾತನ ಹಿಂದೂ ಧರ್ಮವನ್ನು ಪುನರುತ್ಥಾನಗೊಳಿಸಿದ್ದರು. ಶಂಕರಾಚಾರ್ಯರು ಜನಸಾಮಾನ್ಯರಿಗೋಸ್ಕರವೇ ಸ್ತೋತ್ರಗಳನ್ನೆಲ್ಲ ಬರೆದು ಎಲ್ಲರನ್ನೂ ಸಹ ಭಕ್ತಿರಸದಲ್ಲಿ ಮುಳುಗಿಸಿದ್ದರು. ಭಗವದ್ಗೀತೆ, ಉಪನಿಷತ್ ಹಾಗೂ ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ಬರೆದು ಅದರ ಸಾರವನ್ನು ಭರತ ಖಂಡದುದ್ದಕ್ಕೂ ಪ್ರಚಾರವನ್ನು ಪಡಿಸಿದ್ದರು. ಧರ್ಮ ಜಾಗೃತಿಗಾಗಿ ದೇಶದ ನಾಲ್ಕು ದಿಕ್ಕುಗಳಲ್ಲಿಯೂ ನಾಲ್ಕು ವೇದಗಳಿಗೆ ಒಂದರಂತೆ ನಾಲ್ಕು ಆಮ್ನಾಯ ಪೀಠಗಳನ್ನು ಶಂಕರಾಚಾರ್ಯರು ಸ್ಥಾಪನೆ ಮಾಡಿದ್ದರು. ಇಂದಿಗೂ ಸಹ ಆದಿಗುರು ಶಂಕರಾಚಾರ್ಯರು ನಮ್ಮ ಭಾರತದ ನಾಲ್ಕು ದಿಕ್ಕುಗಳಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಂತಹ ನಾಲ್ಕು ಆಮ್ನಾಯ ಪೀಠಗಳು ಶ್ರೀ ಶಂಕರ ಭಗವತ್ಪಾದರ ತತ್ವಗಳನ್ನು ಪ್ರಚಾರ ಮಾಡುತ್ತಾ ಸಕ್ರಿಯವಾಗಿವೆ. ಈ ಪೀಠಗಳನ್ನು ಜಗತ್ಪೀಠಗಳು ಎಂದು ಕರೆಯಲಾಗುತ್ತದೆ. ಶಂಕರರಿಂದ ಈ ಪೀಠಗಳು ಸ್ಥಾಪಿತಗೊಂಡಿರುವುದರಿಂದ ಪೀಠಾಧಿಪತಿಗಳನ್ನು ಶಂಕರಾಚಾರ್ಯರೆಂದೇ ಸಂಬೋಧಿಸಲಾಗುತ್ತದೆ. ಶ್ರೀ ಆದಿಗುರು ಶಂಕರ ಭಗವತ್ಪಾದರ ಜನ್ಮದಿನವಾದ ಈ ಸುದಿನದಂದು ಶಂಕರಾಚಾರ್ಯರು ಸ್ಥಾಪಿಸಿದ್ದ ನಾಲ್ಕು ಆಮ್ನಾಯ ಪೀಠಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ನಮ್ಮ ಈ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಶಂಕರಾಚಾರ್ಯರು ಪ್ರತಿಷ್ಠಾಪಿಸಿದ ನಾಲ್ಕು ಆಮ್ನಾಯ ಪೀಠಗಳು. ಪೂರ್ವದಲ್ಲಿ ಗೋವರ್ಧನ ಪೀಠ. ಭಾರತ ದೇಶದ ಪೂರ್ವ ದಿಕ್ಕಿನಲ್ಲಿರುವ ಪೀಠವೇ ಗೋವರ್ಧನ ಪೀಠ. ಇದು ಒಡಿಸ್ಸಾ ರಾಜ್ಯದ ಪುರಿಯಲ್ಲಿದೆ. ಋಗ್ವೇದವನ್ನು ಪ್ರತಿನಿಧಿಸುವ ಗೋವರ್ಧನ ಪೀಠವನ್ನು ಪುರಿಪೀಠ ಎಂದು ಕರೆಯಲಾಗುತ್ತದೆ. ಪ್ರಜ್ಞಾನಂ ಬ್ರಹ್ಮ ಎಂಬುದು ಈ ಪೀಠದ ಮಹಾವಾಕ್ಯ. ಅಂದರೆ ಪ್ರಜ್ಞೆಯೇ ಬ್ರಹ್ಮ ಎಂದರ್ಥ. ಈ ಪೀಠದ ಮೊದಲ ಪೀಠಾಧಿಪತಿಗಳು ಶ್ರೀ ಆದಿಗುರು ಶಂಕರಾಚಾರ್ಯರ ನೇರ ಶಿಷ್ಯರಾಗಿದ್ದ ಶ್ರೀ ಪದ್ಮಪಾದಾಚಾರ್ಯರು. ಈ ಪೀಠದಲ್ಲಿ ಜಗನ್ನಾಥ ಹಾಗೂ ದೇವಿ ವಿಮಲರನ್ನು ಪೂಜಿಸಲಾಗುತ್ತದೆ. ಪುರಿ ಜಗನ್ನಾಥ ದೇವಾಲಯದೊಂದಿಗೆ ನಂಟು ಹೊಂದಿರುವ ಗೋವರ್ಧನ ಪೀಠದ ಮಠಾಧೀಶರಿಂದ ಸಮುದ್ರ ಆರತಿ ಎಂಬ ಆಚರಣೆಯನ್ನು ನೆರವೇರಿಸಲಾಗುತ್ತದೆ. ಪ್ರತಿನಿತ್ಯವೂ ಪುರಿಯ ಸ್ವರ್ಗದ್ವಾರ ಎಂಬಲ್ಲಿ ಸಮುದ್ರಕ್ಕೆ ಪೀಠದ ಶಿಷ್ಯ ವೃಂದದವರಿಂದ ಆರತಿ ಹಾಗೂ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಪ್ರತಿ ವರ್ಷದ ಪುಷ್ಯ ಪೂರ್ಣಿಮೆಯಂದು ಸ್ವತಃ ಪೀಠದ ಪೀಠಾಧಿಪತಿಗಳೇ ಸಮುದ್ರಕ್ಕೆ ಆರತಿಯನ್ನು ಸಲ್ಲಿಸುತ್ತಾರೆ. ಪ್ರಸ್ತುತ ಗೋವರ್ಧನ ಪೀಠದ ಪೀಠಾಧಿಪತಿಗಳು ಶ್ರೀ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ನಿಶ್ಚಲಾನಂದ ಸರಸ್ವತಿಗಳಾಗಿದ್ದಾರೆ. ಪಶ್ಚಿಮದಲ್ಲಿ ದ್ವಾರಕಾಪೀಠ. ಭಾರತದ ಪಶ್ಚಿಮ ದಿಕ್ಕಿನಲ್ಲಿರುವ ಪೀಠವೇ ದ್ವಾರಕಾಪೀಠ. ಈ ಪೀಠವು ಗುಜರಾತ್ ರಾಜ್ಯದ ದ್ವಾರಕಾಧಾಮದಲ್ಲಿದೆ. ಇದನ್ನು ಕಾಳಿಕಾ ಮಠ ಎಂದು ಸಹ ಕರೆಯಲಾಗುತ್ತದೆ. ಈ ಪೀಠವು ಸಾಮವೇದವನ್ನು ಪ್ರತಿಪಾದಿಸುತ್ತದೆ. ಈ ಪೀಠವನ್ನು ಪಶ್ಚಿಮಾಮ್ನಾಯ ಶ್ರೀ ಶಾರದಾ ಪೀಠ ಎಂದು ಕರೆಯಲಾಗುತ್ತದೆ.
ಈ ಪೀಠದ ಮಹಾವಾಕ್ಯವೇ ತತ್ವಮಸಿ. ತತ್ವಮಸಿ ಎಂದರೆ ನೀನೇ ಪರಬ್ರಹ್ಮ ಎಂದರ್ಥ. ಇಲ್ಲಿ ಭಗವಾನ್ ಸಿದ್ದೇಶ್ವರರು ಹಾಗೂ ಭದ್ರಕಾಳಿಯನ್ನು ಪೂಜಿಸಲಾಗುತ್ತದೆ. ಹಸ್ತಮಲಕಾಚಾರ್ಯರು ದ್ವಾರಕಾಪೀಠದ ಮೊದಲ ಪೀಠಾಧಿಪತಿಗಳಾಗಿ ಗುರು ಶಂಕರಾಚಾರ್ಯರಿಂದಲೇ ನೇಮಿಸಲ್ಪಟ್ಟಿದ್ದರು. ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸದಾನಂದ ಸರಸ್ವತಿ ಮಹಾಸ್ವಾಮಿಗಳು ದ್ವಾರಕಾಪೀಠದ ಪ್ರಸ್ತುತ ಪೀಠಾಧಿಪತಿಗಳು. ಉತ್ತರದಲ್ಲಿ ಜ್ಯೋತಿರ್ಮಠ ಅಥವಾ ಜೋಶಿಮಠ. ಭಾರತದ ಉತ್ತರ ದಿಕ್ಕಿನಲ್ಲಿ ಗುರು ಶಂಕರಾಚಾರ್ಯರು ಸ್ಥಾಪಿಸಿದ ಪೀಠವನ್ನೇ ಜ್ಯೋತಿರ್ಮಠ ಎಂದು ಕರೆಯಲಾಗುತ್ತದೆ. ಇದು ಉತ್ತರಾಖಂಡ ರಾಜ್ಯದ ಚಮೋಲಿ ಜಿಲ್ಲೆಯ ಜೋಶಿಮಠದಲ್ಲಿದೆ. ಇದನ್ನು ಉತ್ತರಾಮ್ನಾಯ ಶ್ರೀ ಜ್ಯೋತಿರ್ಪೀಠ ಎಂದು ಕರೆಯಲಾಗುತ್ತದೆ. ಈ ಪೀಠ ಅಥರ್ವ ವೇದವನ್ನು ಪ್ರತಿಪಾದಿಸುತ್ತದೆ. ಆಯಮಾತ್ಮ ಬ್ರಹ್ಮ ಎಂಬುದು ಈ ಪೀಠದ ಮಹಾವಾಕ್ಯ. ಅಂದರೆ ಈ ಆತ್ಮನೇ ಬ್ರಹ್ಮ ಎಂದರ್ಥ. ಭಗವಾನ್ ನಾರಾಯಣ ಹಾಗೂ ಪೂರ್ಣಗಿರಿ ದೇವಿಯನ್ನು ಇಲ್ಲಿ ಪೂಜಿಸಲಾಗುತ್ತದೆ. ಆದಿಶಂಕರಾಚಾರ್ಯರ ನೇರ ಶಿಷ್ಯರಾಗಿದ್ದಂತಹ ಶ್ರೀ ತೋಟಕಾಚಾರ್ಯರು ಈ ಪೀಠದ ಮೊದಲ ಪೀಠಾಧಿಪತಿಗಳು. ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಅವಿಮುಕ್ತೇಶ್ವರಾನಂದ ಸ್ವಾಮಿಗಳು ಜ್ಯೋತಿರ್ಮಠದ ಪ್ರಸ್ತುತ ಪೀಠಾಧಿಪತಿಗಳು. ದಕ್ಷಿಣದಲ್ಲಿ ಶೃಂಗೇರಿ ಶಾರದಾ ಪೀಠ. ಶ್ರೀ ಆದಿಗುರು ಶಂಕರಾಚಾರ್ಯರು ದೇಶದ ದಕ್ಷಿಣ ಭಾಗದಲ್ಲಿ ಪ್ರತಿಷ್ಠಾಪಿಸಿದ ಪೀಠವೇ ಶೃಂಗೇರಿ ಶಾರದಾ ಪೀಠ. ಇದನ್ನು ದಕ್ಷಿಣಾಮ್ನಾಯ ಶಾರದಾ ಪೀಠ ಎಂದು ಕರೆಯಲಾಗುತ್ತದೆ. ಶೃಂಗೇರಿ ಶಾರದಾ ಪೀಠವು ನಮ್ಮ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ತುಂಗಾ ನದಿಯ ತಟದಲ್ಲಿದೆ. ಶೃಂಗೇರಿ ಶಾರದಾ ಪೀಠವು ಯಜುರ್ವೇದವನ್ನು ಪ್ರತಿನಿಧಿಸುತ್ತದೆ. ಅಹಂ ಬ್ರಹ್ಮಾಸ್ಮಿ ಎಂಬುದು ಈ ಪೀಠದ ಮಹಾವಾಕ್ಯ. ಅಹಂ ಬ್ರಹ್ಮಾಸ್ಮಿ ಎಂದರೆ ನಾನೇ ಬ್ರಹ್ಮ ಎಂದರ್ಥ. ಮಲಹಾನಿಕರ ಲಿಂಗ, ಮಹಾದೇವರು ಮತ್ತು ಶಾರದಾ ದೇವಿಯನ್ನು ಇಲ್ಲಿ ಪೂಜಿಸಲಾಗುತ್ತದೆ. ಆದಿಗುರು ಶಂಕರಾಚಾರ್ಯರ ನೇರ ಶಿಷ್ಯರಾಗಿದ್ದ ಸುರೇಶ್ವರಾಚಾರ್ಯರು ಈ ಪೀಠದ ಮೊದಲ ಪೀಠಾಧಿಪತಿಗಳು. ಶ್ರೀ ಶೃಂಗೇರಿ ಶಾರದಾ ಪೀಠವು ಆದಿಗುರು ಶಂಕರಾಚಾರ್ಯರಿಂದ ಪ್ರಪ್ರಥಮವಾಗಿ ಸ್ಥಾಪಿಸಲ್ಪಟ್ಟ ಪೀಠವೆಂಬ ಖ್ಯಾತಿಗೆ ಪಾತ್ರವಾಗಿದೆ. ತಮ್ಮ ಪ್ರಥಮ ಪೀಠ ಸ್ಥಾಪಿಸಲು ಸೂಕ್ತ ಸ್ಥಳದ ಅನ್ವೇಷಣೆಯಲ್ಲಿದ್ದ ಆದಿಗುರು ಶಂಕರಾಚಾರ್ಯರು ಶೃಂಗೇರಿಗೆ ಆಗಮಿಸಿದಾಗ ಕಡು ಬಿಸಿಲಿನಲ್ಲಿ ಪ್ರಸವ ವೇದನೆಯಲ್ಲಿದ್ದ ಕಪ್ಪೆಯೊಂದಕ್ಕೆ ನೆರಳಾಗಿ ದೊಡ್ಡ ಸರ್ಪವೊಂದು ತನ್ನ ಹೆಡೆಯನ್ನು ಬಿಚ್ಚಿ ನಿಂತು ಆರೈಕೆ ಮಾಡುತ್ತಿರುವುದನ್ನು ನೋಡುತ್ತಾರೆ. ಬದ್ಧ ಶತ್ರುಗಳು ಸಹ ಅನುಬಂಧದಿಂದಿರುವ ಈ ಸ್ಥಳದ ಮಹಿಮೆಗೆ ಮಾರು ಹೋಗಿ ತಮ್ಮ ಪ್ರಥಮ ಪೀಠವನ್ನು ಶೃಂಗೇರಿಯಲ್ಲಿಯೇ ಪ್ರತಿಷ್ಠಾಪಿಸುತ್ತಾರೆ. ನಂತರ ಶಾರದಾಂಬೆಯ ವಿಗ್ರಹವನ್ನು ಸಹ ಇಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾರೆ.
ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಶೃಂಗೇರಿ ಶಾರದಾ ಪೀಠದ ಪ್ರಸ್ತುತ ಪೀಠಾಧಿಪತಿಗಳು. ಆತ್ಮೀಯರೇ, ವಿಶೇಷವೆಂದರೆ ದೇಶದ ನಾಲ್ಕು ದಿಕ್ಕುಗಳಲ್ಲಿರುವ ನಾಲ್ಕು ಶಂಕರಾಚಾರ್ಯರ ಪೀಠಗಳು ಸಹ ನಿರಂತರ ಅಧ್ಯಯನದ ಕೇಂದ್ರಗಳೆನಿಸಿಕೊಂಡಿವೆ. ಆತ್ಮೀಯರೇ, ಶಂಕರಾಚಾರ್ಯ ಜಯಂತಿಯ ಹೊಸ್ತಿಲಲ್ಲಿರುವ ಈ ಸುಸಂದರ್ಭದಲ್ಲಿ ಆದಿಗುರು ಶಂಕರಾಚಾರ್ಯರು ಸ್ಥಾಪಿಸಿದ್ದ ನಾಲ್ಕು ಪೀಠಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.